ಮನ್ವಂತರ ಟಿವಿ ವೀಕ್ಷಕರಿಗೆ ನಮಸ್ಕಾರ. ಇಲ್ಲಿ ನಮಗೆ ಪ್ರಸಾರವಾಗ್ತಿರುವಂತಹ ದೃಶ್ಯಗಳು ಬಂಡೆ ಬಸಾಪುರ ತಾಂಡದಿಂದ.
ಹೌದಾ
ನೋಡಿ ವೀಕ್ಷಕರೇ, ಮಳೆ ಬಂದರೆ ಸಾಕು ಇಲ್ಲಿ ಆಗಿರುವಂತಹ ಪರಿಸ್ಥಿತಿ, ನೀರೆಲ್ಲ ಚರಂಡಿ ಕೊಳಚೆ ನೀರೆಲ್ಲ ಸೇರಿ ಶಾಲೆಗೆ ಹೋಗ್ತಾ ಇದೆ.
ನಾಯಕ್ರ, ಎಲ್ಲಿಗೆ ಹೋಗತ್ರಿ ನೀರು? ಶಾಲೆಗೆ ಹೋಗ್ತಿರೋದು ಹೌದಾ?
ಇದು ಕೂಡ್ಲಿಗಿ ತಾಲೂಕು ಶಿವಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬಂಡೆ ಬಸಾಪುರ ತಾಂಡದ ಒಂದು ಪರಿಸ್ಥಿತಿಯನ್ನು ನಾವು ನಿಮಗೆ ತೋರಿಸ್ತಾ ಇದ್ದೀವಿ ವೀಕ್ಷಕರೇ.
ಇದು ಏನ್ ನೀರು? ಗಲೀಜ್ ನೀರು ಇದು? ಅಲ್ಲ, ಇದು ಇದೇ ಗಲೀಜ್ ನೀರು, ಚರಂಡಿ ನೀರಾ? ಅಲ್ಲ, ಇದು ಚರಂಡಿ ನೀರಾ? ಅಲ್ಲ,
ಈಗ ಶಾಲೆಗೆಲ್ಲ ನೀರು ಹೋಗಿದೆ, ಅಲ್ಲಿ ಜನರ ಪರಿಸ್ಥಿತಿ ಕೇಳೋರು ಯಾರೋ ಅನ್ನಂಗಾಗಿದೆ.
ಮೋರಿ ನೀರು, ಮೋರಿ ನೀರು, ಗಲೀಜ್ ನೀರು ಬರ್ತತಣ್ಣ.
ಬನ್ನಿ ಅವ್ರನ್ನ ಮಾತಾಡ್ಸೋಣ.
ಅದೇ
ಇದು ನೀರ್ ಎಲ್ಲೆಲ್ಲಿ ಹೋಗಲ್ಲ ಅಣ್ಣ, ಹೋದ್ರೆ ಶಾಲೆ ಒಳಗ್ ಹೋಗ್ಬೇಕು, ಶಾಲೆ ಒಳಗ್ ಹೋಗ್ಬೇಕು ಹೋದ್ರೆ, ಇಲ್ಲಿದ್ರೆ ಎಲ್ಲಿ ಹೋಗಲ್ಲ.
ನೀರು ಎಲ್ಲಿ ಹೋಗೋದೇ ಇಲ್ಲ. ಇದು ಗಲೀಜ್ ನೀರು, ಗಲೀಜ್ ನೀರು.
ಮಕ್ಳು ಮರಿ ಲೆಟ್ರಿನ್ ಮಾಡಿದ್ದೆಲ್ಲ ಇಲ್ಲೇ ನಮ್ಮ ಮನೆ ಮುಂದೆ ಬರೋದು.
ಕುಡಿಯೋ ನೀರಿಂದ ಹೆಂಗಮ್ಮ ವ್ಯವಸ್ಥೆ?
ಆ
ಕುಡಿಯೋ
ಕುಡಿಯೋ ನೀರಿನ ವ್ಯವಸ್ಥೆ?
ಕುಡಿಯೋ ನೀರಿಂದು ಸೌಲಭ್ಯ ಇಲ್ಲ ಅಣ್ಣ ನಮಗೆ.
ನೀರು ಇಲ್ಲೇ ಇಲ್ಲ ಅಣ್ಣ. ನಾವು ಹೋಗಿ ಹೊರಗೆ ಹೋಗಿ
ನಮಗೆ ಕುಡಿಯೋ ನೀರು ಸೌಲಭ್ಯ ಇಲ್ಲ, ಚರಂಡಿ ಸೌಲಭ್ಯ ಇಲ್ಲ, ಲೈಟ್ ಕಂಬ ಇಲ್ಲ,
ಬೀದಿ ಬೀದಿ ಲೈಟ್ ಇಲ್ಲ?
ಇಲ್ಲ, ಬೀದಿ ಲೈಟ್ ಇಲ್ಲ, ಇಲ್ಲ ಅಣ್ಣ.
ಬೀದಿ ಲೈಟ್ ಇಲ್ಲ.
ಏನೇನಿಲ್ಲ ಈ ಓಣ್ಯಾಗ.
ಓಣ್ಯಾಗ ಒಂದೇನಿಲ್ಲ.
ಎಷ್ಟು ವರ್ಷಗಳಿಂದ ಈ ಸಮಸ್ಯೆ ಐತಮ್ಮ?
ಹತ್ತನ್ನೆರಡು ವರ್ಷ ಆತಲ್ಲ ಅಣ್ಣ ನಾವ್ ಹೇಳೋದು,
ಏನ ಊಟ ದಿವಸ ಇಲ್ಲೇ ಇಲ್ಲ ಬಿಡಪ್ಪ.
ಹಾಂ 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 ಮೆಂಬರ್ಗಳು ಏನು ಹೇಳ್ತಾರಮ್ಮ ಮತ್ತೆ?
ಹತ್ತನ್ನ ಹನ್ನೆರಡು ವರ್ಷ ಆಯ್ತು. ಅವ್ರು ಬರ್ತಾರ ಅಣ್ಣ, ನೋಡ್ಕೊಂತ ಹೋಗ್ತಾರ, ಮಾಡಿಸ್ತೀವಿ ಅಂತಾರ ಅಷ್ಟೇ ಅವ್ರು,
ಮಾಡಿಸ್ತಾರ ಅಂತ ಅಂತಾರ, ಒಬ್ಬರು ಬರೋದಿಲ್ಲ.
ಅಷ್ಟೇ ಹೇಳ್ತಾರ ಅಣ್ಣ.
ನೀವೇ ಮಾಡಿಸ್ಬೇಕು.
ಇಲ್ಲಿದ್ರೆ ಓಣ್ಯಾಗ ನೀವು ಮಣ್ಣು ಹಾಕ್ಯಳ್ರಿ, ನಾವು ಮಾಡ್ಕೊಡ್ತೀವಿ ದಾರಿ ಹಂಗಂತಾರ ಅವ್ರು. ಹ್ಮ್ ಹಂಗ ಹೇಳ್ತಾ ಇದಾರ ಅಣ್ಣ ಅವ್ರು.
ಓಟ್ ಹಾಕ್.
ಹೇಳಮ್ಮ, ಏನು ಹೇಳಮ್ಮ ಸಮಸ್ಯೆ ಏನು?
ಎಲೆಕ್ಷನ್ ಟೈಮಿಗೆ ಓಟ್ ಹಾಕ್ರಿ ಓಟ್ ಹಾಕ್ರಿ ಅಂತ ಹತ್ತು ಹತ್ತು ಸತಿ ತಿರುಗ್ತಾರ.
ಹೌದು,
ಇಲ್ಲಿ ಚರಂಡಿ ಮಾಡಕ್ ಏನಾಗೈತೆ ಅವರಿಗೆ?
ಎಷ್ಟು ವರ್ಷಗಳಿಂದ ಹಿಂಗೆ ನೀರು?
ಹನ್ನೆರಡು ವರ್ಷದಿಂದ ಅಣ್ಣ, ಒಳಗ್ ಮನೆ ಒಳಗ್ ಹೋಗೈತ್ ನೀರ್.
ಹನ್ನೆರಡು ವರ್ಷಗಳಿಂದ.
ಯಾರ್ ಜವಾಬ್ದಾರಿ ಅದಕ್ಕ?
ಅದು ಫಾಸ್ಟಾಗಿ ಮಳೆ ಬಂದ್ರೆ ಅದು ಮನೆ ಕೂಡ
ಹ್ಞೂ ಹ್ಞೂ
ಯಾರ್ ನೋಡ ಗಲೀಜ್ ನೀರ್ ಲೆಟ್ರಿನ್ ಊರಾಗ
ಹೋಗ್ತತ್ ನೀರ್, ಗಲೀಜ್ ನೀರ್ ಕೂಡ ಹೋಗ್ತತಣ್ಣ.
ನಲ್ಲಿ ನಲ್ಲಿ ಮಾ ನಲ್ಲಿ
ಊರವ್ರೆಲ್ಲ ಲೆಟ್ರಿನ್ ಮಾಡಿದ್ದೆಲ್ಲ ಇಲ್ಲೇ ಬರೋದು.
ಏನು ಹೇಳಂದಲ್ಲಮ್ಮ?
ಊರವ್ರೆಲ್ಲ ಲೆಟ್ರಿನ್ ಮಾಡಿದ್ದೆಲ್ಲ ಇಲ್ಲೇ ಬರೋದು. ಅದು
ಅಯ್ಯಯ್ಯೋ.
ಗಲೀಜ್ ನೀರ್ ಬರ್ತತಣ್ಣ.
ಸುಮಾರು ಸು ನಾವು ಸುಳ್ಳು ಹೇಳ್ತಾ ಇಲ್ಲ.
ಮಕ್ಕಳಿಗೆ ಭಾರಿ ತೊಂದ್ರೆ, ಜ್ವರ, ಬರೇ ಆಸ್ಪತ್ರೆಗೆ ಹೊಡಿತೀವಿ.
ಊಟ ಮಾಡೋದು ಹೆಂಗ್ ಮಾಡ್ಬೇಕು? ಎಲ್ಲಾರು ಬಾಕ್ಲು ಮುಚ್ಕೊಂಡು ಊಟ ಮಾಡ್ತೀವಿ ಅಣ್ಣ ನಾವು ಓಣ್ಯಾಗ. ನಮ್ಮ ಶಾಲೆ ಶಾಲೆ ಒಳಗ್ ಕೂಡ ಅವರು ಬೈತಾ ಇದಾರೆ ನೀರ್ ಬಿಡೋಂಗಿಲ್ಲ ಅಂತೇಳಿ. ಎಲ್ಲಿ ಬಿಡ್ಬೇಕಿನ್ನ ಈ ನೀರು? ನೀವ್ ಹೇಳ್ಬಿಡ್ರಿ, ತೋರ್ಸ್ರಿ.
ಅಲ್ಲಮ್ಮ, ಮೆಂಬರ್ಗಳು ಹೇಳಿದ್ರೆ ಏನು ಹೇಳ್ತಾರೆ?
ಅವ್ರು ಬರ್ತಾರ, ನೋಡ್ಕೊಂಡ್ ಹೋಗ್ತಾರ, ಮಾಡಿಸ್ತೀವಿ ಅಂತಾರ.
ಬರ್ತಾರ ಅವರು, ನೋಡ್ತಾರ, ಹೋಗ್
ಮಾಡಿಸೋದ್ ಎಷ್ಟು ಇವಾಗ? ಹನ್ನೆರಡು ವರ್ಷ ಆತ್, ಹತ್ತು ಹನ್ನೆರಡು ವರ್ಷ ಆತ್, ಮಾಡಿಸಿಲ್ಲಲ್ಲ.
ಅಯ್ಯಯ್ಯಯ್ಯಯ್ಯ, ಹನ್ನೆರಡು ವರ್ಷಗಳಿಂದ ಇದೇ ಸಮಸ್ಯೆನಾ?
ಮತ್ತೆ ಹೇಳ್ರಿ ನೀವೇ, ಯಾವಾಗ ಮಾಡಿಸ್ಬೇಕಿನ್ನ?
ಯಾವ ಗಾಡಿ ಹೋಗಂಗಿಲ್ಲ, ಯಾವುದು ಮಕ್ಕಳಿಗೆ ಆಟ ಆಡಕ್ಕೆ ಏನು ಜಾಗ ಇಲ್ಲ, ಶಾಲೆಗೆ ಹೋಗಕ್ಕೆ ಜಾಗ ಇಲ್ಲ ಮಕ್ಕಳಿಗೆ. ಹೊರಗೆ ಬರಂದ್ರೆ ಎದರ್ತಾರ ಮಕ್ಕಳು, ಲೆಟ್ರಿಂಗ್ ಬರಕ್ಕೆ ಎದರ್ತಾರ, ಭಾರಿ ತೊಂದ್ರೆ ಐತೆ.
ಮಕ್ಳು ಆಡ್ತಾರಣ್ಣ ಗಲೀಜ್ ನೀರ್ನಾಗ.
ಏನನ.
ನಾಯಕ್ರೆ, ನಾಯಕ್ರೆ, ಏನ್ರಿ ಇದು ಹಳ್ಳ? ಹಾಂ, ಹೌದಾ? ಎಲ್ಲಿದಮ್ಮ ನೀರು ಬರೋದು ಇದು?
ಅಬ್ಬಬ್ಬಬ್ಬ, ಏನ್ರಿ ಇದು ವಾಸನೆ, ಗಬ್ಬು ವಾಸನೆ ಐತಲ್ಲ. ಏನ್ರಿ ಹೇಳ್ರಿ.
ಬರ್ರಿ ಅಣ್ಣ, ಮುಂದಕ್ಕೆ ತೋರ್ಸಿ.
ಅಲ್ಲಮ್ಮ, ಎಲ್ಲಿ ನೀರಮ್ಮ ಇದು?
ಮತ್ತೆ
ಗುಡ್ಡದ ಗುಡ್ಡ ನೀರು ಬರ್ತದೆ.
ಅದು ಇದು ನೀರು, ಅದು ನೀರು ಮನಿ ಒಳಗ್ ನುಗ್ಗಿತಾವ ನೋಡಿ, ಅಲ್ಲಿ ತನಕ ಹೋಗಿದ್ದಾವ ಅಟಿ. ಇರಣ ಎಲ್ಲಿ ಊರ್ ಬಿಟ್ಟು ಹೋಗ್ಬಿಡಣ ನಾವು. ಪಂಚಾಯತಿಗೆ ಅಲ್ಲಿ ಹೋಗಿದ್ರೆ ಅವ್ರು ಏನ್ ಮಾಡ್ತಾರ, ಮಾಡ್ತೀವಿ
ಅಲ್ಲಮ್ಮ, ಗ್ರಾಮ ಪಂಚ ಗ್ರಾಮ ಪಂಚಾಯತ್ ಹೇಳಿದ್ರೆ ಏನ್ ಹೇಳ್ತಾರಮ್ಮ?
ಆ ಗಣ ಪಂಚಾಯತಿ ಅವರು ಮಾಡ್ತೀವಿ ತಡಿಯಾರ ಅಂತ ಹೇಳ್ತಾರ, ಹೋಗ್ಬಿಡ್ತಾರ.
ಗ್ರಾಮ
ಬರ್ತಾರೆ, ನೋಡ್ಕೊಂಡ್ ಹೋಗ್ತಾರೆ, ಏನು ಮಾಡಲ್ಲ.
ಹಾ,
ಇಷ್ಟ್ ದಿವಸ ಆತು.
ಮಾಡ್ತಿಲ್ಲ. ಏ ಅಲ್ಲಮ್ಮ, ಎಷ್ಟು ವರ್ಷದಿಂದ ಸಮಸ್ಯೆ ಇದು?
ಬರೇ ಇದೇ ರಾಡಿ ಆಯ್ತು.
ಎಷ್ಟು ವರ್ಷದಿಂದ ಸಮಸ್ಯೆ ಇದು?
ಬಹಳ ವರ್ಷ ಆತಣ್ಣ, ಯಾರು ಹೇಳಿದ್ರೆ ಯಾರು ಕೇಳೋದಿಲ್ಲ.
ಹಾಂ ಹಾಂ
ಹಾ, ನಾವು ಹತ್ತು ವರ್ಷ ಆತು.
ಹತ್ತು ವರ್ಷದ ಮೇಲೆ.
ಹಾ,
ಬರೇ ಇದೇ ರಾಡಿ ಆಯ್ತಣ್ಣ, ಏನ್ ಮಾಡೋಣ ನಾವ್? ಊರ್ ಬಿಟ್ಟು ಹೋಗೋಣ ಮನೆ.
ಯಾವ ನಂಬರ್ ಬಂದ್ರೆ ಹೇಳೋದು ಕೇಳೋದಿಲ್ಲ.
ಹಾ ಅಲ್ಲಮ್ಮ, ನಿಮ್ಮ ಮೆಂಬರ್, ಓಣಿ ಮೆಂಬರ್ ಕರೆದಿಲ್ಲ, ನೀವು ಹೇಳಿಲ್ಲ?
ಯಾವ ನಂಬರ್ಗಳು ಯಾರು ಕರೆದ್ರೆ ಯಾರು ಬರೋದಿಲ್ಲ. ಹೇಳಿದ್ರೆ ನೀರು ಹಿಂಗೆ ಇರ್ತಾವ.
ಏನ್ ಹೇಳ್ತಾರಪ್ಪ?
ಹಾ, ನೀವೇ ಮಣ್ಣು ಹಾಕ ನೀವು ಮಣ್ಣು ನೀವೇ ಸಿಮೆಂಟ್.
ಏನ್ ಹೇಳ್ತಾರೆ ಏನ್ ಹೇಳ್ತಾರೆ ಹೇಳಿದ್ರೆ? ನೀವ್ ಹಾಕ್ಸಕ.
ಹಾ,
ಹಾ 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 ಏನ್ ಹೇಳ್ತಾರಮ್ಮ ಕೇಳಿದ್ರೆ?
ಏನ್ ಹೇಳ್ತಾರಪ್ಪ ಒಬ್ರು ಎಷ್ಟೋ
ಹೇಳಮ್ಮ ಹೇಳಮ್ಮ ಹೇಳಮ್ಮ.
ಅಲ್ಲಪ್ಪ, ನಂಬ್ರಿ ಏನಂತಾರ, ನೀವ್ ಮಣ್ಣ್ ಹಾಕ್ಸ್ಕೊಳ್ರಿ, ನಾವ್ ಆಮೇಲೆ ದುಡ್ಡು ಕೊಡ್ತೀವಿ ಅಂತಾರ.
ನೀವು ನಾವೇ ಮಾ ನಾವೇ ಮಾಡ್ಕೊಳಕ್ ಹಾಕ್ ಬರ್ತತ ಅಣ್ಣ?
ನಾವೇನ್ ಹೇಳಲ್ಲಪ್ಪ, ದುಡ್ಡು ತೋರ್ಸ್ಬೇಕು, ನಮ್ಮ ಮನೆ ಮುಂದೆ ಅದು ದಾರಿ ಮಾಡ್ಬೇಕೇನ್ ಪ್ರಯತ್ನ ಆಯ್ತಾ?
ನಾವ್ ನಮ್ಮ ಬರೋದಿಲ್ಲ ಇದು ನಮ್ ಮಾಡಕ್. ಸಣ್ಣ ಸಣ್ಣ ಮಕ್ಕಳ ಓಡಾಡಕ್ಕೆ ಜಾಗ ಇಲ್ಲ, ಹೊರಗ್ ಬರಕ್ಕೆ ಶಾಲೆಗೆ ಹೋಗಕ್ಕೆ ಜಾಗ ಇಲ್ಲ.
ಮತ್ತೆ ನೀ ಹೇಳ್ತೀರ ಅದು ಕಡೆ ಈ ಕಡೆ ಬರ್ತೀರಾ ದಾರಿ ಮೇಲೆ.
ಅಮ್ಮ, ಇದು ಎಲ್ಲಿಗೆ ಹೋಗತ್ ನೀರಿದು?
ಎಲ್ಲಿ
ಶಾಲೆಗೆ ಹೋಗತ್ತಾ? ಅದು ಹೋಗತ್ತ ಅಲ್ಲ? ಅಯ್ಯೋ
ಬಂದ್ ಮಾಡಿದ್ರೆ ಹೋಗಲ್ಲ.
ಅಲ್ಲಮ್ಮ, ಇದೆಲ್ಲ ಕಕ್ಕಸ್ದು ಅದು ಎಲ್ಲ ಬಂದಿರೋದಲ್ಲ ಇದು, ಹೊರಗಡೆ ಊರ್ ಹೊರಗದೆಲ್ಲ ಇದೆಲ್ಲ ಬಂದಿರತಕ್ಕಂಥ.
ಹೊರಗಿಂದ ಗಲೀಜ್ ನೀರು ಮಕ್ಕಳಿಗೆ ಭಾರಿ ತೊಂದ್ರೆ.
ಗಲೀಜ್ ಎಲ್ಲ ಇಲ್ಲೇ ಬಂದಿರೋದು. ಓಡಾಡ್ಕೊಂತ ಮಕ್ಳು ಮರಿ ಊಟ ಮಾಡ್ತಾರಣ್ಣ.
ಅಲ್ಲಮ್ಮ, ಸುಮಾರು ಹತ್ತು ವರ್ಷದಿಂದ ಐತೆ.
ಹಾ, ಹತ್ತು ವರ್ಷ ಹನ್ನೆರಡು ವರ್ಷ.
ಸ್ವಲ್ಪ ತಡಿ ತಡಿ ತಡಿ.
ನೋಡ್ರಿ ಹೆಂಗೈತೆ ಸಮಸ್ಯೆ ಇಲ್ಲಣ್ಣ, ಇದು ಒಂದೇ ಅಲ್ಲ.
ಏನ್ರಿ ಇದು?
ನಾವೇನನ್ನ ಹೇಳಕ್ ಹೋದ್ರೆ ನಮ್ಮ ಮೇಲೆ ಗೂಬೆ ಕೂರಿಸ್ತಾರೆ.
ಹ್ಮ್ ಹ್ಮ್
ಹೋದ್ ಸರಿ ನಾವೇನನ್ನ ಮಾಡಿದ್ರೆ ಏನಂತಾರ ಗೊತ್ತಾ?
ಹ್ಮ್ ಹ್ಮ್
ಏ ನೀವು ವಿಡಿಯೋ ಮಾಡಿ ನೀವೆಲ್ಲ ಬಿಡ್ತೀರಿ, ನೀವೆಲ್ಲ ನ್ಯೂಸ್ನಾಗ ಹಾಕಿರಿ, ನೀವು ಬಗೆಹರಿಸ್ರಿ, ಅವ್ರದೆಲ್ಲ ಪ್ರಾಬ್ಲಮ್ ನೀವು ಬಗೆಹರಿಸ್ರಿ, ಅವ್ರು ಎಲ್ಲಿಂದ ತೆಗಿಸ್ತಾರೆ ತೆಗಿಸ್ಲಿ ಅಂತ ನಮ್ಮ ಮೇಲೆ ಹಾಕ್ತಾರ ಅವ್ರು.
ಹ್ಮ್ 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 ಹ್ಮ್
ಆದ್ರೆ ಅವರು ಹೊಣೆಗಾರಿಕೆ ತಗೊಳಲ್ಲ. ನಾವು ಮಾಡ್ತೀವಿ.
ಅಣ್ಣ, ಈ ಮನೆ ಒಳಗ್ ಹೋಗ್ಬಿಟ್ಟವಣ್ಣ ನೀರ್, ಬೇಕಾದ್ರೆ ನೋಡ್ರಿ ನೀವೇ.
ಹ್ಮ್ ಹ್ಮ್
ಈ ಫುಲ್ ಆಗ್ಬಿಟ್ಟಿತ್ತು ನೀರು, ಇವಾಗ ಸ್ವಲ್ಪ ಕಮ್ಮಿ ಆಗೈತೆ.
ಹ್ಮ್ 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 ಇಲ್ಲೆಲ್ಲ ಆಗುತ್ತಲ್ಲಮ್ಮ ಇದು ಮನೆಗೆ ಒಳಗೆಲ್ಲ ಹೋಗ್ತದೆ
ಒಳಗ್ ಹೋಗಿದ್ದು ನೀರು. ಹ್ಮ್, ಮನೆ ಒಳಗ ಆ ಮನೆಗೂ ಹೋಗೈತಿ, ಈ ಮನೆಗೂ ಹೋಗೈತಣ್ಣ.
ಅಂದ್ರೆ ಮನೆಗ್ ಕೂಡ ನುಗ್ತತಣ್ಣ.
ಈಗ ಸ್ವಲ್ಪ ಕಮ್ಮಿ ಆಗೈತಲ್ಲ, ಇದು ಆಗೈತೆ.
ಮಳೆ ಜೋರ್ ಬಂದ್ರೆ ಫಾಸ್ಟ್ ಆಗಿ ಬಂದ್ರೆ ಬರ್ತತಣ್ಣ.
ಇದೆಲ್ಲ.
ರಿಜು ಹೇ.
ಇಲ್ಲಾಂದ್ರೆ ಮನೆ ಮನೆಗಳು
ಶಾಲೆಗೆ ಹೋಗಕ್ಕೆ ಕಷ್ಟ ಇಲ್ಲಿ.
ಆ ಗಲೀಜ್ನಾಗ ನೀರ್.
ಇದರಲ್ಲಿ ಅಂಗನವಾಡಿ ಶಾಲೆಯಲ್ಲಿ ಅದು ಅದರಿಂದ ಇದು ಪೂರ್ತಿ ಅರ್ಥಿಂಗು, ಈ ರೂಮ್ ಕೂಡ ಅರ್ಥಿಂಗ್ ಇರ್ತೈತೆ.
ಹಾಂ ಹ್ಞೂ ಹಾಂ ಋತು ಅರ್ಥಿಂಗ್ ಇದೆನಾ?
ಹಾಂ,
ಹೇಳಿದ್ರು ಯಾರಾದರೂ?
ಎಲ್ಲ ಮೇಸ್ಟ್ರಿಗೆ ಹೇಳಿದ್ದೀನಿ, ನಮ್ದು ಇಲ್ಲಪ್ಪ, ನಾವು ಕರೆಕ್ಟಾಗಿ ಮಾಡ್ಕೊಂಡಿದ್ದೀವಿ, ನಮ್ದೇನು ಪ್ರಾಬ್ಲಮ್ ಇಲ್ಲ, ನಮ್ಮ ನಮ್ಮ ಸಮಸ್ಯೆ ಮಾಡ್ಕೊಂಡಿದ್ದೀವಿ ಅಂತ ಹೇಳ್ತೀವಿ.
ಹ್ಞೂ ಎಷ್ಟು ದಿನದಿಂದ ಆ ಥರ ಆಗ್ತಿರೋದು? ಯಾವಾಗಾರು ಮಳೆ ಬಂದಂಗೆಲ್ಲ
ಸುಮಾರು ಒಂದು ಐದಾರು ದಿವಸದಿಂದ ಅಷ್ಟೇ.
ಹಂಗೆ ಇದೆ. ಬಂದಿಲ್ಲ, ಯಾರು ಇದು ಮಾಡಿಲ್ಲ, ಗಮನಿಸ್ಕೊಂಡಿಲ್ಲ, ಯಾರು ಗಮನಿಸ್ಕೊಂಡಿಲ್ಲ.
ಅವ್ರು ಯಾರು ಬಂದಿಲ್ಲ, ಯಾರೂ ನೋಡಿಲ್ಲ. ಹಾಂ, ಯಾರು ಬಂದಿಲ್ಲ.
ಹಾಂ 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 ಏನಮ್ಮ ಹೇಳಮ್ಮ ಹೇಳಮ್ಮ ಏನು ಹೇಳಮ್ಮ?
ಕರೆಂಟ್ ಅರ್ಥಿಂಗ್ ಆಗ್ಬಿಟ್ಟವನ ಇದ್ರಾಗ ಸಾಲಿ ಒಳಗಿಲ್ಲಿಂದ
ಹಾಂ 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 ಹಾಂ.
ಏನ್ ಮಾಡಿ ಯಾರು ಸತ್ತು ಹೋದ್ರೆ ಯಾರ ಮೇಲೆ ನಮ್ಮ ಮೇಲೆ ಕಂಪ್ಲೇಂಟ್ ಕೊಡ್ತಾರ ಅವ್ರ ಸಾಲಿ ಯಾರು ಬಂದ ನಾವೇನ್ ಮಾಡೋಣ? ಅಲ್ಲಿ ಕಂಬಿ ಏರ್ಸೋಣ ಹೋಗೋಣ ಅವ್ರ ಅವಾಗ ಅವ್ರದ್ದಿರ್ಲಿ, ನಿಮ್ ನೋಡಿಲ್ಲ ಅಂತ ನಮ್ಮ ಮೇಲೆ ಬರ್ತಾರ ಅವ್ರ ಟೀಚರ್ನಾಗ
ಅದು ಎಲ್ಲಿದೆ ಅದು ಅರ್ಥಿಂಗ್ ಆಗಿರೋದು? ಯಾವ ಬಿಲ್ಡಿಂಗು? ಹಂಗ್ ಅಂಗನವಾಡಿ ಶಾಲೆನಾ?
ಈ ಸಾಲಿಗ. ಹಾ.
ಅಂಗನವಾಡಿ ಶಾಲೆನಾ?
ಅದು ತಪ್ಪೇ ಅದು ಅಲ್ವಾ?
ಹಾಂ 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 ಹಾಂ.